ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಕನ್ನಡ ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಬಗ್ಗೆ ಒಂದು ನೀಲನಕಾಶೆ, ಮಾದರಿ ಪ್ರಶ್ನೆ ಪತ್ರಿಕೆ, ಮಾದರಿ ಉತ್ತರಗಳ ಒಂದು ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಸೊ ಈ ಒಂದು ನೀಲನಕಾಶೆಗಳು ಏನಿದ್ದಾವೆ, D S C R T ಪರಿಷ್ಕೃತ ಆದೇಶ ಏನಿದೆ ಅದರ ಆದೇಶದಂತೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಲಾಗಿದೆ. ಅಂದರೆ ನಾವು ಮೌಖಿಕಕ್ಕೆ ಹತ್ತು ಅಂಕಗಳು, ಲಿಖಿತಕ್ಕೆ ನಲವತ್ತು ಅಂಕಗಳು, ಇದರ ಆಧಾರದ ಮೇಲೆ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಲಾಗಿದೆ. ಸೊ ಇದು ನ್ಯೂಲಿ ಅಪ್ಡೇಟೆಡ್ ಪ್ರಶ್ನೆ ಪತ್ರಿಕೆ. ಸೊ ಈಗ ಮೊದಲನೇದಾಗಿ ನೀಲಿ ನಕಾಶೆಯನ್ನು ನೋಡೋದಾದರೆ, ಕನ್ನಡ ವಿಷಯ ನಾಲ್ಕನೇ ತರಗತಿಯ ಕನ್ನಡ ವಿಷಯದಲ್ಲಿ ನಾವು ಒಟ್ಟು ಒಂಬತ್ತು ಪಾಠಗಳನ್ನು ಪರಿಗಣನೆಗೆ ತಗೊಂಡಿದ್ದೇವೆ. ಸೊ ಈ ಒಂದು ನೀಲ ನಕಾಶೆಯಲ್ಲಿ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸಾವಾರು, ಘಟಕವಾರು ಅಂಕ ಹಂಚಿಕೆ ಈ ರೀತಿ ಇರುತ್ತೆ. ಸೊ ಇಲ್ಲಿ ಉದ್ದಿಷ್ಟವಾರು ಕೊಟ್ಟಿದೆ, ಕಠಿಣತೆ ಆಧಾರದ ಮೇಲೆ ಮತ್ತು ಪ್ರಶ್ನೆ ಆಧಾರಿತ ಮೇಲೆ ನಾವು ಪ್ರಶ್ನೆಗಳನ್ನು ಈ ರೀತಿ ಶೇಕಡವಾರು ಹಂಚಿಕೆ ಮಾಡಿಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಲಾಗಿದೆ. ಸೊ ಈಗ ನೀಲಿ ನಕಾಶೆ ಆಯಿತು. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ, ಸೊ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕನೇ ತರಗತಿ ಕನ್ನಡ ವಿಷಯದ್ದು ಒಟ್ಟು ಅಂಕಗಳು ನಲವತ್ತು. ಮೊದಲನೇದಾಗಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಐದು ಅಂಕಗಳಿಗೆ ನಾವು ಹೊಂದಿಸಿ ಬರೆಯಿರಿ ಒಂದಿಷ್ಟು ಮಾಹಿತಿಯನ್ನು ಹಾಕೊಂಡಿದ್ದೇವೆ. ಇಲ್ಲಿ ನಾನು ನೇರವಾಗಿ ಉತ್ತರವನ್ನು ಕೂಡ ಹೇಳ್ತಾ ಹೋಗ್ತೇನೆ, ನೀವು ಕೇಳಿಸ್ಕೊತಾ ಹೋಗಿ. ಮೊದಲನೇದಾಗಿ ಹೆಣ್ಣೊಂದು ಕಲಿತರೆ ಇದಕ್ಕೆ ಶಾಲೆಯೊಂದು ತೆರೆದಂತೆ, ಪಾಪದ ನೆಲೆಗಟ್ಟು ಕೋಪ, ಅಭಿಮನ್ಯುವಿನ ತಂದೆ ಅರ್ಜುನ, ರೈಲು ಚುಕುಬುಕು, ತಿಂಗಳ ಬೆಳಕಿನ ಈರುಳಿನಲಂದು. ಇದು ಐದು ಮಾರ್ಕ್ಸದ್ದು. ನೆಕ್ಸ್ಟ್ ಎರಡನೇ ಮೇನ್ ಕ್ವಶನ್ಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅವು ಕೂಡ ಐದು ಒಂದೊಂದು ಅಂಕದ ಐದು ಪ್ರಶ್ನೆಗಳಿದ್ದಾವೆ. ಮೊದಲನೇದಾಗಿ ನಾರಾಯಣನು ಕೂಗಿದ ಘೋಷಣೆ ಯಾವುದು? ಯಾವುದಪ್ಪ ಅಂದರೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಮೀನನ್ನು ಹೇಗೆ ಹಿಡಿಯುವರು? ಮೀನನ್ನು ಬಲೆಯನ್ನು ಬೀಸಿ ಹಿಡಿಯುವರು. ಕಲಾಂ ಅವರ ಆತ್ಮಕಥನದ ಹೆಸರೇನು? ಅಗ್ನಿಯ ರೆಕ್ಕೆಗಳು. ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಆಶುಭಾಷಣ ಸ್ಪರ್ಧೆ. ಒಗಟು ಬಿಡಿಸಿ, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಇದಕ್ಕೆ ಉತ್ತರ ಸೂಜಿ ದಾರ. ನೆಕ್ಸ್ಟ್ ಹೋಗೋಣ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೂರು ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೆ ಎರಡು ಅಂಕ, ಒಟ್ಟು ಆರು ಅಂಕಗಳಾಗ್ತವೆ. ಹಬ್ಬ ಚೀಟಿಯಲ್ಲಿ ನನಗೆ ಇಷ್ಟವಾದ ರೇಡಿಯೋ ಬಂದಿದೆ. ಇದಕ್ಕೆ ಯಾರಪ್ಪ ಹೇಳಿದ್ದು ಅಂದರೆ ಆನೆ ಹೇಳುತ್ತೆ. ಯಾರಿಗೆ ಅಂದರೆ ಆ ಸಭೆಯಲ್ಲಿ ನಡೆದ ಒಂದು ಪ್ರಾಣಿಗಳಿಗೆ ಹೇಳುತ್ತೆ. ನೆಕ್ಸ್ಟ್ ಎರಡನೇದು, ಅದು ರೈಲು ಬಂದೇ ಬಿಟ್ಟಿತು. ಇದು ಯಾರಪ್ಪ ಹೇಳಿದ್ದು ಅಂದರೆ ಕಾರ್ತಿಕ್ ಎನ್ನುವ ವಿದ್ಯಾರ್ಥಿ ಹೇಳ್ತಾನೆ. ಯಾರಿಗೆ? ಗುರುಗಳಿಗೆ.
ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಸೊ ಈ ಒಂದು ವಾಕ್ಯವನ್ನು ಅಭಿಮನ್ಯು ತನ್ನ ದೊಡ್ಡಪ್ಪನಾದ ಧರ್ಮರಾಯನಿಗೆ ಹೇಳ್ತಾನೆ. ನೆಕ್ಸ್ಟ್ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು ಆರು ಪ್ರಶ್ನೆಗಳು, ಎರಡು ಅಂಕದ, ಒಟ್ಟು ಹನ್ನೆರಡು ಅಂಕಗಳು ಆಗ್ತತೆ. ನಿನ್ನ ಊರಿನಲ್ಲಿರುವ ಕಸುಬುದಾರರು ಹಾಗೂ ಅವರು ಮಾಡುವ ಕೆಲಸಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಸೊ ನೀವು ನಿಮ್ಮ ಊರಲ್ಲಿ ಯಾವುದಾದ್ರೂ ಕಸುಬುದಾರರಿದ್ದರೆ, ಉದಾಹರಣೆ ಫಾರ್ ಎಕ್ಸಾಂಪಲ್ ಬಡಗಿ, ಮರದ ಕೆಲಸ ಮಾಡುವವ, ಕುಂಬಾರ, ಮಡಿಕೆ ಮಾಡುವವ, ರೈತ, ಬೆಳೆಯನ್ನು ಬೆಳೆಯುವವ, ಚಾಲಕ, ವಾಹನ ಚಲಾಯಿಸುವವ, ಹೀಗೆ ಅವರ ಹೆಸರು ಮತ್ತು ಅವರು ಮಾಡುವ ಕೆಲಸಗಳನ್ನು ಪಟ್ಟಿ ಮಾಡಬೇಕು. ಕಲಾಂ ಅವರಿಗೆ ಬಂದ ಪ್ರಶಸ್ತಿಗಳು ಯಾವುವು? ಕಲಾಂ ಅವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಪ್ರಶಸ್ತಿಗಳು ಬಂದಿದ್ದಾವೆ. ನೆಕ್ಸ್ಟ್ ಹೋಗೋಣ. ರೇಡಿಯೋದಲ್ಲಿ ನಾವು ಪ್ರತಿದಿನ ಕೇಳುವ ಕಾರ್ಯಕ್ರಮಗಳು ಯಾವುವು? ನಾವು ರೇಡಿಯೋದಲ್ಲಿ ಪ್ರತಿದಿನ ಯಾವೆಲ್ಲ ಕಾರ್ಯಕ್ರಮಗಳನ್ನು ಕೇಳ್ತಿದ್ವಿ ಹಿಂದೆ, ಈಗ ಕಡಿಮೆಯಾಗಿದೆ. ಯಾವಪ್ಪ ಅಂದರೆ ಭಕ್ತಿಗೀತೆ, ಭಾವಗೀತೆ, ಚಿಂತನ, ಕೃಷಿ ಸಮಾಚಾರ, ಚಿತ್ರಗೀತೆಗಳು, ನಾಟಕ, ಕೋಲಾಟ, ಭಜನೆ ಗೀತೆಗಳು, ಕ್ರೀಡಾ ಸುದ್ದಿಗಳು, ಮನರಂಜನಾ ವಿಷಯಗಳು, ಹೀಗೆ ಮತ್ತು ಚಿನ್ನರ ಚುಕ್ಕಿ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಕೇಳ್ತಾ ಇದ್ವಿ. ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು ಯಾರು? ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಇವರು ನಮ್ಮ ನಾಡಿನ ರಾಣಿ ಹಬ್ಬಕ್ಕ, ನಮ್ಮ ಇವರು ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು. ಕೈಲಾಸ ಯಾವಾಗ ಭಿನ್ನಾಣವಾಗುವುದು? ಕೈಲಾಸ ಯಾವಾಗ ಭಿನ್ನಾಣವಾಗುವುದಪ್ಪ ಅಂದರೆ ಸತ್ಯವನ್ನು ನುಡಿದಾಗ, ಹಸಿದವರಿಗೆ ಅನ್ನವನ್ನು ಇಟ್ಟಾಗ, ತನ್ನಂತೆ ಕೂಡ ಪರರು ಎಂದು ಬಗೆದಾಗ ಕೈಲಾಸ ಭಿನ್ನಾಣವಾಗುತ್ತದೆ. ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ಸೊ ಬಾಲಕ ನಾರಾಯಣ ಮುಂಜಾನೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಬೀರುವಿನಲ್ಲಿದ್ದ ಖಾದಿಯಿಂದ ನೇಯ್ದ ಚಡ್ಡಿ, ಅಂಗಿ ಹಾಗೂ ಗಾಂಧಿ ಟೋಪಿಯನ್ನು ಧರಿಸಿ ಬೀರುವಿನಲ್ಲಿದ್ದ ತ್ರಿವರ್ಣ ಧ್ವಜವನ್ನು ತೆಗೆದುಕೊಂಡು ಒಂದು ಬೊಂಬಿಗೆ ಆ ಒಂದು ಧ್ವಜವನ್ನು ಕಟ್ಟಿ ಮೆರವಣಿಗೆಗೆ ಸಿದ್ಧನಾಗ್ತಾನೆ. ನೆಕ್ಸ್ಟ್ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಇದೆ. ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಈ ಒಂದು ಪದ್ಯವನ್ನು ಬರೀಬೇಕಾಗುತ್ತೆ, ಪೂರ್ಣಗೊಳಿಸಬೇಕಾಗುತ್ತೆ. ನೆಕ್ಸ್ಟ್ ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಇದೆ. ಸುಳ್ಳು ನಿಜ, ಹಗುರ ಭಾರ, ಜಯ ಅಪಜಯ. ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚನೆ ಮಾಡಿ ಅಂತ ಇದೆ. ಇದು ಮಗು ಒಂದು ವಾಕ್ಯ ರಚನೆಯನ್ನು ಕೌಶಲ್ಯವನ್ನು ಗುರುತಿಸೋದಕ್ಕೆ ಈ ಒಂದು ಪ್ರಶ್ನೆ ನೀಡಲಾಗಿದೆ. ಸೊ ಹಾಗಾಗಿ ಮಗು ಬರೆದ ವಾಕ್ಯ ಪರ್ಫೆಕ್ಟ್ ಆಗಿದ್ದರೆ, ಪರಿಪೂರ್ಣವಾಗಿದ್ದರೆ ಮಕ್ಕಳಿಗೆ ವಾಕ್ಯವನ್ನು ಅಂಕಗಳನ್ನು ನೀಡಬಹುದು. ಚಿಕಿತ್ಸೆ, ನಾವು ಅನಾರೋಗ್ಯ ಉಂಟಾದಾಗ ವೈದ್ಯರ ಬಳಿ ಚಿಕಿತ್ಸೆಗೆ ಹೋಗುತ್ತೇವೆ. ನಮಸ್ಕರಿಸು, ನಾನು ಪ್ರತಿದಿನ ದೇವರಿಗೆ ನಮಸ್ಕರಿಸುತ್ತೇನೆ. ಪ್ರವಾಸ, ನಾವು ಬೆಂಗಳೂರಿಗೆ ಪ್ರವಾಸ ಹೋಗಿದ್ದೆವು. ಸೊ ಹೀಗೆ ಒಂದು ಸ್ವಂತ ವಾಕ್ಯವನ್ನು ರಚನೆ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ ಅಂತ ಇದೆ. ನಾವು ಪ್ಲಸ್ ಏಕೆ, ನಾವೇಕೆ. ಅಮ್ಮ ಭಿಕ್ಷೆ ನೀಡಿ, ಈ ವಾಕ್ಯವನ್ನು ನುಡಿಯುವರು ಯಾರಪ್ಪ ಅಂದರೆ ಭಿಕ್ಷುಕ. ವಿದ್ಯಾರ್ಥಿ, ಈ ಪದದ ಸ್ತ್ರೀ ರೂಪ ವಿದ್ಯಾರ್ಥಿನಿ. ಇದು ಪ್ರಶ್ನೆ ಪತ್ರಿಕೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾದರಿ ಉತ್ತರ ಉತ್ತರ ಪತ್ರಿಕೆ ಕೂಡ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಈಗ ಉತ್ತರ ಪತ್ರಿಕೆ, ಪ್ರಶ್ನೆ ಪತ್ರಿಕೆ ಹಾಗೂ ನೀಲಿನಕಾಶೆ ಮೂರು ಕೂಡ ನಿಮಗೆ ಇಲ್ಲಿ ಮಾದರಿಯನ್ನು ಕೊಡಲಾಗಿದೆ. ಸೊ ಈ ಒಂದು ಮಾದರಿಯ ಪ್ರಶ್ನೆ ಪತ್ರಿಕೆ ನಿಮಗೆ ಬೇಕಪ್ಪ ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಗ್ರೂಪ್ ವಾಟ್ಸಪ್ ಗ್ರೂಪ್ ಹಾಕಿ ಲಿಂಕ್ ಹಾಕಿದ್ದೇನೆ. ಅದರ ಮೂಲಕ ನೀವು ಜಾಯಿನ್ ಆಗಿ ರಿಕ್ವೆಸ್ಟ್ ಕಳಿಸಿದ್ರೆ ನಾನು ಗ್ರೂಪಲ್ಲಿ ಶೇರ್ ಮಾಡ್ತೇನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ sats solutions YouTube.